Hotel Om residency ಒಂದು ಪರಿಪೂರ್ಣ ರೆಸಿಡೆನ್ಸಿ. ಪಾರ್ಟಿ ಮತ್ತು ಮನೋರಂಜನೆಗಾಗಿ ಉತ್ತಮ ಸ್ಥಳಾವಕಾಶ. ಕಾನ್ಫರೆನ್ಸ್ ಹಾಲ್, ಫ್ಯಾಮಿಲಿ ಡೈನಿಂಗ್, ಗುಣಮಟ್ಟದ ಆಹಾರ, ಅಲ್ಪೋಪಹಾರ, bar lawn, AC deluxe, super deluxe ರೂಮ್ಗಳು, open garden ಸೌಲಭ್ಯ. ಮಿರಜ್ ಮೈಶಾಳ್ ರೋಡ್, ಓಂ ಪೆಟ್ರೋಲಿಯಂ ಹತ್ತಿರ, ವಿಜಯನಗರ್, ಮೈಶಾಳ್, ತಾಲೂಕಾ ಮಿರಜ್, ಜಿಲ್ಲಾ ಸಾಂಗ್ಲಿ. ಸಂಪರ್ಕ 9049014171 ಮತ್ತು 9975438171.
ಮೋದಿಯವರ ಕೈ ಬಲಪಡಿಸಲು ಚಿಕ್ಕೋಡಿಯಿಂದ ನನ್ನನ್ನು ಗೆಲ್ಲಿಸಿ: ಸಂಸದ ಅಣ್ಣಾಸಾಬ್ ಜೊಲ್ಲೆ. ಲೋಕಸಭಾ ಚುನಾವಣೆಯಲ್ಲಿ ನನ್ನನ್ನು ಗೆಲ್ಲಿಸಿ, ಮೋದಿಯವರ ಕೈ ಬಲಪಡಿಸಿ ಭಾರತ ದೇಶದ ಸಮಗ್ರ ಅಭಿವೃದ್ಧಿಗೆ ಎಲ್ಲರೂ ಬಿಜೆಪಿಗೆ ಮತ ನೀಡಬೇಕೆಂದು ಚಿಕ್ಕೋಡಿ ಸಂಸದ ಅಣ್ಣಾಸಾಹೇಬ ಜೊಲ್ಲೆ ಹೇಳಿದ್ದಾರೆ. ಅವರು ರಾಯಬಾಗ ತಾಲೂಕಿನ ಬಾವನಸೌಂದತ್ತಿ ಗ್ರಾಮಕ್ಕೆ ಇಂದು ಭೇಟಿ ನೀಡಿ ಗ್ರಾಮದ ಮುಖಂಡರುಗಳ ಜೊತೆ ಚರ್ಚಿಸಿ ನಂತರ ಮಾತನಾಡುತ್ತಿದ್ದರು. ಈಗಾಗಲೇ ಹಲವು ಅಭಿವೃದ್ಧಿ ಕಾರ್ಯಗಳು ಆಗಿವೆ. ಆದರೆ ನೇರವಾಗಿ ಬರುವುದಿಲ್ಲ. ಎಲ್ಲವೂ ಇನ್ ಡೈರೆಕ್ಟ್ ಆಗಿ ಕೆಲಸಗಳು ನಡೆಯುತ್ತವೆ. ವಿಜಯಪುರದಿಂದ ಗೋಟೂರ್ವರೆಗೆ ರಾಷ್ಟ್ರೀಯ ಹೆದ್ದಾರಿ ಕೆಲಸಗಳು ಮಾಡಿದ್ದೇನೆ. ರೈಲ್ವೆ ಬ್ರಿಡ್ಜ್ ಕಾಮಗಾರಿಗಳು, ಜೆಜೆಎಂ ಕಾಮಗಾರಿ ಹೀಗೆ ಹತ್ತು ಹಲವು ಕೆಲಸಗಳು ನಡೆದಿವೆ. ಉಳಿದ ಕೆಲಸಗಳು ಮುಂದಿನ ದಿನಗಳಲ್ಲಿ ಮಾಡಲಾಗುವುದು ಎಂದರು.
4 ದಿವಸದಲ್ಲಿ ಸುಮಾರು ಇರ್ತಕ್ಕಂಥ ಮುಖಂಡರ ಭೇಟಿ ಮತ್ತು ಮಠಗಳ ಭೇಟಿಗೋಸ್ಕರ ನಾನು ಇವತ್ತು ತಿರುಗಾಡ್ತಿದ್ದೀನಿ. ಈಗಾಗಲೇ ಯಡೂರು ಮಾಡಿ ಇವತ್ತು ಸವದತ್ತಿ ಮಠದಲ್ಲಿ ಕೂಡ ಮಾಡಿದೆ. ಅದು ಕೂಡ ತಾವು ಅದರ ವಿಷಯಕ್ಕೆ ತಾವು ಪ್ರೀತಿ ವಿಶ್ವಾಸದಿಂದ ಇಷ್ಟು ಜನ ಕೂಡಿದ್ದೀರಿ. ನಾನು ತಮ್ಮೆಲ್ಲರಿಗೂ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಮತ್ತಿನ್ನು ಪ್ರಚಾರ ಮುಂದಿನ ದಿನಮಾನದಲ್ಲಿ ದೊಡ್ಡ ಪ್ರಮಾಣದಲ್ಲಿ ಆಗ್ತದೆ, ಅದಕ್ಕೆಲ್ಲರೂ ಕೂಡೋಣ ಅಂತ. ಆದರೆ ಇವತ್ತು ಸೌಹಾರ್ದಯುತವಾದ ಭೇಟಿ, ನಿಮ್ಮ ಉತ್ಸಾಹ ನಿಮ್ಮ ನೋಡಿದ್ರೆ ಈಗಾಗಲೇ ಅಧ್ಯಕ್ಷರಲ್ಲಿ ಅನಿಲ್ ನಂಜೆ ಅವರು ಹೇಳಿದ ಪ್ರಕಾರ ನೀವು ಹೆಚ್ಚಿನ ಲೀಡ್ ಕೊಡ್ತೀರ ಅಂತ ಸವದತ್ತಿ ಗ್ರಾಮದಿಂದ ನಾವು ಯಾಕಂದ್ರೆ ಸವದತ್ತಿ ನಮಗೇನು ಹೊಸದಲ್ಲ, ಭಾಳ ದಿವಸದಿಂದ ನಾವು ಅನ್ಯೋನ್ಯವಾಗಿ ಸವದತ್ತಿ ಇರ್ಬೋದು, ಜಲಾಲ್ಪುರ ಇರ್ಬೋದು, ದಿಗ್ಗೇವಾಡಿ ಇರ್ಬೋದು, ಬಿರ್ಡಿ ಇರ್ಬೋದು, ಬಹುತೇಕ ನಮ್ಗೆ ಅದು ಚಿಕ್ಕೋಡಿ ತಾಲೂಕಿನಾಗ ಇದ್ದಂಗೆ ಅನಿಸ್ತದೆ, ರಾಯಬಾಗ್ ಇದ್ರೆ ಕೂಡ ಯಾವಾಗಲೇ ಕೂಡ.
ಆದರೆ ಹಿಂದೆ 5 ವರ್ಷದಲ್ಲಿ ಕೂಡ ನನ್ನನ್ನು ಈಗಾಗಲೇ ನೀವು ಆರಿಸಿಕೊಟ್ಟಿದ್ರಿ. ಆದರೆ ಹಿಂದೆ 5 ವರ್ಷದಲ್ಲಿ ಏನೇನು ಕೆಲಸ ಆಗಿರ್ಬೋದು ಅಂದ್ರೆ MP ಕೆಲಸಗಳು ನೇರವಾಗಿ ಯಾವುದೂ ಇರುವುದಿಲ್ಲ, ಹೆಚ್ಚಿನ ಹೆಚ್ಚು ಇಂಡೈರೆಕ್ಟ್ ಆಗಿರ್ತವೆ. ಯಾಕಂದ್ರೆ 2 ಹೈವೇ ಬರೋದ್ರೆ ಒಂದಿಲ್ಲ ಒಂದು ಗುಜರಾತ್ ಖಾತೆಗೆ ಆಗಲಾರ್ದು ನಮ್ಮ MP fund ಏನು ಕೊನೆಗೆ ನಮ್ದು ಬಿಡುಗಡೆ ಆಯ್ತು, ಮೊನ್ನೆ ಒಂದು 2 ವರ್ಷದಿಂದ ಬಿಡುಗಡೆ ಐತಿ. ಅದರಲ್ಲಿ ಕೂಡ ಒಂದು ಊರಿಗೆ ಒಂದು 5 ಲಕ್ಷ ಕೊಡುವಂಥದ್ದು ಒಂದು ಯೋಜನೆಯನ್ನು ಈಗಾಗಲೇ ಕೊಟ್ಟಿದ್ದೇವೆ. ಆ ಪ್ರಕಾರವಾಗಿ ಎಲ್ಲೆಲ್ಲಿ ಕೊಟ್ಟಿಲ್ಲ ಇಲ್ಲಿ ಮುಂದಿನ ದಿನಮಾನದಲ್ಲಿ ಕೂಡ ನಾವು ಕೊಡ್ಬೋದು ಅಂತ ಅನಿಸ್ತದೆ. ಆದ ಕಾರಣ ಇವತ್ತು ರೋಡ್ ಆಗಲಿ ಅಥವಾ ಮತ್ತು ಇನ್ನುಳಿದ 10 ಹಲವಾರು ನೀವು ಏನು ಕೆಲಸ ಹೇಳ್ತೀರಿ ಅವ್ರು ನೇರವಾಗಿ ಸಂಸದರಿಗೆ ಬರೋದಿಲ್ಲ, ರಾಜ್ಯ ಸರ್ಕಾರದಿಂದ ಬರ್ತಿರ್ತಾರೆ. ರಾಜ್ಯ ಸರ್ಕಾರದಲ್ಲಿ ನಮ್ಮ ಭಾರತೀಯ ಜನತಾ ಪಕ್ಷ ಸರ್ಕಾರದಾಗ ನಾವು ಕೆಲವು ಮಟ್ಟ ತರ್ಬೋದು, ಆದ್ರೆ ಅವಾಗ ಕೋವಿಡ್ ಇರೋದ್ರಿಂದ ಎಲ್ಲ ಪ್ರತ್ಯೇಕ ಶಾಸಕರ ಕಡೆಯಿಂದನೇ ಬರ್ತದೆ. ಅದು ಈ ಪ್ರಕಾರವಾಗಿ ದೊಡ್ಡ ಪ್ರಾಜೆಕ್ಟ್ ನಾವು ತರಬೇಕಾದ್ರೂ ಕೂಡ ನಮ್ಮ ಕಡೆಯಿಂದ ಆಗಲಿಲ್ಲ ಈ ಸದ್ಯದಲ್ಲಿ. ಆದರೆ ಮುಂದಿನ ದಿನಮಾನದಲ್ಲಿ ಎಲ್ಲೆಲ್ಲಿ ಏನೇನು ಬೇಕಾಗಿದೆ ಆ ಎಲ್ಲ ಕೆಲಸ ಕಾರ್ಯ ಕೂಡ ಇವತ್ತು ಜಲ್ ಜೀವನ್ ಮಿಷನ್ ಅಂದ್ರೆ ಹರ್ ಘರ್ ಜಲ್ ಅಂತ ತಿಳ್ಕೊಂಡು ಜಲ ಮಂತ್ರಾಲಯ ಒಂದು ಹೊಸದಾಗಿ ಸ್ಥಾಪನೆ ಮಾಡಿ ಪ್ರತಿ ಮನೆ ಕೂಡ ಚಾವಿ ಕನೆಕ್ಷನ್ ಇರಬೇಕು ಅನ್ನೋದು ನಮ್ಮ ನರೇಂದ್ರ ಮೋದಿಯವರ ಒಂದು ಕನಸು. ಆ ಪ್ರಕಾರವಾಗಿ ಪ್ರತಿ ಮನೆ ಗ್ಯಾಸ್ ಕನೆಕ್ಷನ್ ಇರಬೇಕಂತ ತಿಳ್ಕೊಂಡು ಕೂಡ ಇದೆ. 150 ಕೋಟಿಗೆ ಹೆಚ್ಚು ಈಗಾಗಲೇ ಅನುದಾನವನ್ನು ಬಿಡುಗಡೆ ಮಾಡಿದ್ದಾರೆ ಜಲ್ ಜೀವನ್ ಮಿಷನ್ ಮುಖಾಂತರ. JJM ಬಹುತೇಕ ನಿಮ್ಮೂರಾಗೂ ಚಾಲೂ ಇರ್ಬೇಕನ್ನಿಸ್ತದೆ ಹೊಸ
2 ಕೋಟಿ 40 ಲಕ್ಷ ಚಾಲು 2 ಕೋಟಿ 40 ಲಕ್ಷ ಚಾಲು.
ಅಂದ್ರೆ ನಿಮ್ಮ ಊರಿಗೆ 2 ಕೋಟಿ 40 ಅಂದ್ರೆ ಇನ್ನು ಮತ್ತೆ ಎಷ್ಟೆಷ್ಟು ಬಂದಿರಬೇಕು ನೋಡ್ರಿ ನಿಮ್ಮ ಮತಕ್ಷೇತ್ರ. ಈ ಪ್ರಕಾರವಾಗಿ ಮಾಡಿದೆ. ಈಗಾಗಲೇ ತಮ್ಮಲ್ಲಿ ಶಾಸಕರು ಕೂಡ 4ನೇ ಬಾರಿಗೆ ತಾವು ಆರಿಸಿಕೊಟ್ಟಿದ್ದೀರಿ. ಅದರಲ್ಲಿ ಕೂಡ ಇವತ್ತು ನಮ್ಮ ಸರ್ಕಾರ ಇಲ್ಲ ಆದರೂ ಕೂಡ ಕೇಂದ್ರದಲ್ಲಿ ನಮ್ಮ ಸರ್ಕಾರ ಇರೋದ್ರಿಂದ ಕೇಂದ್ರ ಸರ್ಕಾರ ವತಿಯಿಂದ ಏನು ಒಂದು ಇಂಡೈರೆಕ್ಟಾಗಿ ಏನು ಕೆಲಸಗಳದಾವ ಅದು ಪೂರ್ತಿಯಾಗಿ ಇವತ್ತು ಡಿಜಿಟಲ್ ಇಂಡಿಯಾ ಇರ್ಬೋದು ಅಥವಾ ಮೇಕ್ ಇನ್ ಇಂಡಿಯಾ ಇರ್ಬೋದು, ಮೇಡ್ ಇನ್ ಇಂಡಿಯಾ ಇರ್ಬೋದು. ಅದೇ ಪ್ರಕಾರ ನಮ್ಮ ಇವೆಲ್ಲ ಹೇಳ್ಬೇಕಂದ್ರೆ ಬಹುತೇಕ ಟೈಮ್ ಸಾಲಾಗಿಲ್ಲ ಅಂತ ಅನಿಸ್ತದೆ. ಯಾಕೆ ಎಷ್ಟು ಸ್ಕೀಮ್ ಮಾಡಿದಾರೆ ಈಗಾಗಲೇ ಮೊನ್ನೆ ನೀವು ಚಿಲಿಪಿಲಿ ಕಾರ್ಯಕ್ರಮ ಅವರ ಸ್ಕ್ರೀನ್ ಮ್ಯಾಗ ನೋಡಿರ್ಬೋದು ಅಥವಾ ಸಾಕಷ್ಟು ವಾಟ್ಸಪ್ಗಳಲ್ಲಿ ಅಥವಾ ಸೋಷಿಯಲ್ ಮೀಡಿಯಾದಲ್ಲಿ ಕೂಡ ನೀವು ನೋಡಿರ್ಬೋದು. ಈಗ ಡಿಜಿಟಲ್ ಇಂಡಿಯಾ ಮತ್ತು ಇದರಿಂದ ಏನು ಲಾಭ ಆಗಿದೆ ನಮ್ಮ ಎಲ್ಲರಿಗೆ ಅಂದ್ರೆ ಇವತ್ತು ಯಾವುದೇ ಸ್ಕೀಮ್ ಆಗಲಿ ಯಾವ ಅನುದಾನ ಆಗಲಿ ಸರ್ಕಾರದಿಂದ ಬರಬೇಕಾದ್ರೆ ಅದು ರಾಜ್ಯ ಸರ್ಕಾರ ಇರ್ಬೋದು, ಕೇಂದ್ರ ಸರ್ಕಾರ ಇರ್ಬೋದು, ಇವತ್ತು ಯಾವುದೇ ಒಂದು ಅರ್ಜಿ ಹಾಕೋದ ಮಧ್ಯಸ್ಥಿ ಇಲ್ದ ಅಥವಾ ನಡು ಏಜೆಂಟ್ ಇಲ್ದನ ನೇರವಾಗಿ ಒಂದು ಗ್ರಾಹಕರ ಅಕೌಂಟಿಗೆ ಮುಟ್ಟುವಂಥ ಕೆಲಸ ಕಾರ್ಯಗಳನ್ನ ಈಗಾಗಲೇ ಮಾಡಿ ಕೂಡಲೇ ಒಂದು ಮೋದಿಯವರು ಒಂದು ಬಟನ್ ಹೊಡೆದ ತಕ್ಷಣ ನಿಮ್ಮ ಖಾತೆಗೆ ಬಂದು ಇಲ್ಲಿ ಜಮಾ ಆಗ್ತದೆ. ಅಂದರೆ ಈ ಪ್ರಕಾರವಾಗಿ ಹಿಂದಿನ ಕಾಂಗ್ರೆಸ್ ಪ್ರಧಾನಮಂತ್ರಿ ಹೇಳಿದ್ದು ನೀವು ಉದಾಹರಣೆಯನ್ನು ಕೇಳಿರ್ಬೋದು, 100 ರೂಪಾಯಿ ಎಲ್ಲಿದೆ ಅಂತ ಕೇಳಿದ್ರೆ 15 ರೂಪಾಯಿ ಮುಟ್ತಿದೆ ಅಂತ. ಆದ್ರೆ ನಮ್ಮ ಮೋದಿಯವರ ಕಾಲಘಟ್ಟದಲ್ಲಿ 100 ರೂಪಾಯಿ ಬಿಟ್ಟರೆ 100ಕ್ಕೆ 100 ಕೆಳಮಟ್ಟಿಗೆ ಬಂದು ಮುಟ್ತದೆ. ಈ ಪ್ರಕಾರವಾಗಿ ಕೆಲಸ ಕಾರ್ಯಗಳಾಗಿದ್ದಾವು. ಮುಂದಿನ ದಿನಮಾನ ನಾನು ಕೂಡ ಹೆಚ್ಚಿನ ನನ್ನ ಸವದತ್ತಿ ಗ್ರಾಮಕ್ಕೆ ಅವರು ಸಿಗಾಕ್ತಾ ಇಲ್ಲ ಅಂದ್ರೆ ಅವರಲ್ಲಿ ಇಲೆಕ್ಷನ್ ಚುನಾವಣೆ ಪ್ರಕ್ರಿಯೆ ನಡೆದದ. ಇದ ಕಾರಣ ಸೀಟ್ ಹಂಚುವಲ್ಲಿ ಅವರು ಎಂಗೇಜ್ ಆಗಿದ್ದಾರೆ. ಯಾಕಂದ್ರೆ ಮೂರ್ನಾಲ್ಕು ಪಕ್ಷ ಕೊಡೋದ್ರಿಂದ ಸ್ವಲ್ಪ ಸೀಟ್ ಹಂಚಿಕೆ, ಅದಕ್ಕೆ ಇನ್ನೂ ಟೈಮ್ ಕೊಟ್ಟಿಲ್ಲ. ನಾಳೆ ಕೊಡಲಿ, ನಾಡ್ದಾಗ ಕೊಡಲಿ. ನಾವಿರ್ಬೋದು, ಇಲ್ಲಿ ಶಾಸಕರ ಐಹೊಳೆ ಇರ್ಬೋದು, ಪಿ ರಾಜೀವ್ ಅವರ, ಶ್ರೀಮಂತ್ ಪಾಟೀಲ, ಮಹೇಶ್ ಕುಮಟಳ್ಳಿ ಎಲ್ಲರೂ ಕೂಡ ಹೇಳಿಟ್ಟಿದ್ದೇವೆ. ಅವ್ರು ಯಾವಾಗ ಡೇಟ್ ಕೊಡ್ತಾರೋ ನಾವೆಲ್ಲರೂ ಸೇರಿ ಹೋಗಿ ಅದು ನೀರು ಬಿಡಿಸುವಂಥ ಕಾರ್ಯಕ್ರಮ ಕೂಡ ಮಾಡ್ತಾ ಇದ್ದೀವಿ.
ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯತ ಅಧ್ಯಕ್ಷ ರಾಮಚಂದ್ರ ಕಾಟೆ, ಅಜಿತ್ ಖೆಮಲಾಪುರೆ, ಸತ್ಯಪ್ಪ ಐನಾಪುರೆ, ಸತ್ಯಪ್ಪ ಬಿಷ್ಟೆ, ಅನಿಲ್ ಹಂಜೆ, ಚೇತನ್ ಕಾಟೆ, ರಾಜು ಚೌಗ್ಲಾ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ಸಾತಪ್ಪ ಬಾನೆ ಸ್ವಾಗತಿಸಿ ನಿರೂಪಿಸಿದರು. ಇನ್ನು ಇದೇ ವೇಳೆ ಕೃಷ್ಣಾ ನದಿ ಸಂಪೂರ್ಣ ಬತ್ತಿದ್ದು ಕುಡಿಯುವ ನೀರಿನ ಹಾಹಾಕಾರ ಹೆಚ್ಚುತ್ತಿದೆ. ಕುಡಿಯುವ ನೀರಿಗಾಗಿ ಸಮಸ್ಯೆ ಎದುರಿಸುತ್ತಿದ್ದೇವೆ. ಅಲ್ಲದೆ ಗ್ರಾಮದ ಆರಾಧ್ಯ ದೈವರಾದ ಶ್ರೀ ಸುಗಂಧಾದೇವಿ ಜಾತ್ರಾ ಮಹೋತ್ಸವಕ್ಕೆ ಲಕ್ಷಾಂತರ ಭಕ್ತರು ಆಗಮಿಸಿ ದೇವಿಯ ದರ್ಶನ ಪಡೆದುಕೊಳ್ಳುತ್ತಾರೆ. ಹಾಗಾಗಿ ಕುಡಿಯುವ ನೀರು ಅವಶ್ಯಕತೆ ಇದೆ. ಮಹಾರಾಷ್ಟ್ರ ನೀರಾವರಿ ಇಲಾಖೆ ಅಧಿಕಾರಿಗಳಿಗೆ ಮಾತನಾಡಿ ತಕ್ಷಣ ನೀರು ಬಿಡಿಸಿಕೊಂಡು ಬರಬೇಕೆಂದು ಆಗ್ರಹಿಸಿ ಗ್ರಾಮಸ್ಥರು ಅಣ್ಣಾಸಾಹೇಬ್ ಜೊಲ್ಲೆ ಅವರಿಗೆ ಮನವಿ ಸಲ್ಲಿಸಿದರು.
ಜೂನ್ ನಂತರ.
ಪಂಚ್ ನ್ಯೂಸ್ಗಾಗಿ ಭಾವನ ಸೌಂದತ್ತಿಯಿಂದ ಸಂತೋಷ್ ಗಿರಿ.